ಖರ್ಗೆ ಸಾಹೇಬ್ರು ಭೇಟಿ ಮಾಡಬೇಕು, ವೇಣುಗೋಪಾಲ್ಗೂ ಭೇಟಿ ಮಾಡಬೇಕು, ಎಲ್ಲರಿಗೂ ಭೇಟಿ ಮಾಡಬೇಕು. ನನ್ನ ಊಟದಲ್ಲಿ ರಾಹುಲ್ ಗಾಂಧಿನೂ ಭೇಟಿ ಮಾಡಿದ್ದೀನಿ, ಸೋನಿಯಾ ಗಾಂಧಿನೂ ಭೇಟಿ ಮಾಡಿದ್ದೀನಿ, ಎಲ್ಲರಿಗೂ ಭೇಟಿ ಮಾಡಿದ್ದೀನಿ. ತಪ್ಪೇನಿದೆ ಇಲ್ಲಿ?
ಇವತ್ತೇನಾದರೂ ಪ್ರತ್ಯೇಕ ಭೇಟಿಗೆ ಮಾಡ್ತಾರೆ ಇವತ್ತು ಸರ್?
ನಾನು ಖರ್ಗೆ ಸಾಹೇಬ್ರ ಜೊತೆಲಿ ಹೋಗ್ಲೇಬೇಕಲ್ಲ ಈಗ.
ಇದಕ್ಕೆ ಸ್ಪೆಷಲ್ ಭೇಟಿ.
ಸ್ಪೆಷಲ್ ಫ್ಲೈಟ್ ಬೆಳಿಗ್ಗೆ 8 ಗಂಟೆಗೆ ಹೋಗ್ಬೇಕಾಗಿತ್ತು.
ಹಾಂ ಸರ್.
ಇದು ಕ್ಲೌಡ್ ಸ್ವಲ್ಪ ಪ್ರಾಬ್ಲಮ್ ಇದ್ದು ಹೋಗಕ್ಕಾಗಿಲ್ಲ, ಈಗ ಹೊರಟಿದ್ದೀವಿ.
ಸರ್, ಇದು ಪೊಲೀಸ್ ಅವ್ರಿಗೆ ಇವತ್ತು ನಿಮ್ಗೆ ಇದು ಕೊಟ್ಟಿದ್ರಲ್ಲ, ನೋಟಿಸ್ ಕೊಟ್ಟಿದ್ರಲ್ಲ, ಇವತ್ತು ಹೋಗ್ತೀನಿ ಅಂತಿದ್ರಿ ಸರ್?
ಈಗ ನಾನು ಈಗ ಹೋಗ್ಬೇಕಾಗಿತ್ತು, ಈಗ ಅರ್ಜೆಂಟು ಇರೋದ್ರಿಂದ ನಾನು ಅವ್ರಿಗೆ ಟೈಮ್ ಕೇಳ್ತಾ ಇದ್ದೀನಿ.
ಹಾಂ ಸರ್. ಹಾಂ
ಮುಂದಿನ ವಾರ ಬರ್ತೀನಿ ಅಂತ ಅಂದ್ಬಿಟ್ಟು ಟೈಮ್ ಕೇಳ್ತಾ ಇದ್ದೀನಿ.
ಸೆಷನ್ ಮುಗಿಸ್ಕೊಂಡು.
ಇದು ಆ ನೋಟಿಸ್ಗೆ ಏನು ಲೆಟರ್ ಕಳಿಸ್ತೇವೆ ಅಂತ ಇದ್ದೀನಿ, ಬೇಕಾದ್ರೆ ನಿಮ್ಗೆ ರಿಲೀಸ್ ಮಾಡ್ತೀನಿ.
ಸರಿ ಸರಿ.
ಯಾಕೆಂದ್ರೆ ಅವರು ನನಗೊಂದು FIR copy attach ಮಾಡಿಲ್ಲ.
ಹ್ಞೂ.
FIR copy ನನಗೆ ಬೇಕದು. ಯಾಕೆಂದ್ರೆ ನಾವು ಈಗಾಗಲೇ ಇಡಿಗೆಲ್ಲ ಏನೇನು ಬೇಕೋ ಉತ್ತರ ಎಲ್ಲ ಕೊಟ್ಟಿದ್ದೆ ನಾವು. ಬಟ್ ಅದು ಏನು FIR ಹಾಕಿದೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ. ನಾವು ಇಲ್ಲಿ ಪೇಪರ್ ಓದಿದ್ದಷ್ಟೇ, ಬಟ್ ನೋಟಿಸ್ ಕೊಟ್ಟಿದ್ದಾರೆ. ಆ FIR copy ಕೊಡಿ ಅಂತ ಕೇಳ್ತೀನಿ. ಆಮೇಲೆ ಒಂದು ವಾರ ಆದ್ಮೇಲೆ, ನೆಕ್ಸ್ಟ್ ವೀಕ್ ಅಸೆಂಬ್ಲಿ ಆದ್ಮೇಲೆ ನಾನು ಬರ್ತೀನಿ.
ಅಲ್ಲ, ತಿರುಗಿ ಪ್ರತ್ಯೇಕ ಭೇಟಿಗೇನೋ ಸಮಯ ಕೇಳಿದ್ರು ರಾಹುಲ್ ಗಾಂಧಿ ಅಥವಾ.
ಅದೇ ಇಲ್ಲಿ ಅವೆಲ್ಲ ನಮ್ದು ಅವ್ರದ್ದು ಇದ್ದೇ ಇರ್ತದ್ರಿ ಪಾರ್ಟಿಲಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.